ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಮನೋವಿಜ್ಞಾನ ಅಥವಾ ಸೈಕಾಲಜಿಯ ಪರಿಚಯವನ್ನು ಮಾಡಿಕೊಡ್ತೀನಿ. TETಯಲ್ಲಿ ಮನೋವಿಜ್ಞಾನದ ಮೇಲೆ ಅಂದರೆ ಸೈಕಾಲಜಿಯ ಮೇಲೆ 30 ಅಂಕಗಳನ್ನು ಕೇಳುತ್ತಾರೆ. ಹಾಗೂ ಇದು CETಯಲ್ಲಿ ಕೂಡ ಬಹಳಷ್ಟು ಪ್ರಶ್ನೆಗಳು ಬರೋದರಿಂದ ಶೈಕ್ಷಣಿಕ ಮನೋವಿಜ್ಞಾನವನ್ನು ನಾವೆಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡಲೇಬೇಕು. ಮೊದಲನೇ ಪಾಯಿಂಟು, ಮನೋವಿಜ್ಞಾನದ ಅರ್ಥವನ್ನು ತಿಳ್ಕೊಳ್ಳೋಣ. ಹಿಂದೆ ಮನೋವಿಜ್ಞಾನವನ್ನು ತತ್ವಶಾಸ್ತ್ರದ ಒಂದು ಶಾಖೆಯನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದರು. ಇದು ತತ್ವಶಾಸ್ತ್ರದ ಒಂದು ಭಾಗ ಆಗಿತ್ತು. ಇದನ್ನು ಇಂಗ್ಲೀಷ್ನಲ್ಲಿ ಸೈಕಾಲಜಿ ಅಂತ ಕರೀತಾರೆ. ಈ ಸೈಕಾಲಜಿ ಅನ್ನುವ ಶಬ್ದ ಗ್ರೀಕಿನ ಎರಡು ಪದಗಳಿಂದ ಬಂದಿದೆ. ಆ ಗ್ರೀಕ್ನ ಎರಡು ಪದಗಳು ಯಾವ್ಯಾವು ಅಂತ ಅಂದ್ರೆ, ಒಂದು ಸೈಕೆ, ಇನ್ನೊಂದು ಲೋಗೋಸ್. ಸೈಕೆ ಅಂದರೆ ಆತ್ಮ ಅಥವಾ ಸೋಲ್ ಎಂದು ಅರ್ಥ. ಲೋಗೋಸ್ ಅಂದರೆ ಅಧ್ಯಯನ ಅಥವಾ ಸ್ಟಡಿ ಅನ್ನುವ ಅರ್ಥವನ್ನು ಕೊಡುತ್ತೆ. ಈ ಸೈಕಾಲಜಿ ಎಂಬ ಆಂಗ್ಲ ಪದವನ್ನು ಅಂದರೆ ಇಂಗ್ಲೀಷ್ ಪದವನ್ನು ಪ್ರಪ್ರಥಮ ಬಾರಿಗೆ 1590ರಲ್ಲಿ ರುಡೋಲ್ಫ್ ಗೇಕ್ಲೆ ಅಂತಕ್ಕಂಥ ವ್ಯಕ್ತಿ ಬಳಸಿದರು. ಈ ಸೈಕಾಲಜಿಯ ಶಬ್ದಶಃ ಅರ್ಥ ಏನು ಹೇಳಿಕೊಡುತ್ತೆ ಅಂತಂದರೆ ಆತ್ಮದ ಅಧ್ಯಯನ. ಇದರ ಶಬ್ದಶಃ ಅರ್ಥ ಆತ್ಮದ ಅಧ್ಯಯನ ಅನ್ನುವ ಅರ್ಥವನ್ನು ಕೊಡುತ್ತೆ. ಮನಃಶಾಸ್ತ್ರವನ್ನು ತತ್ವಶಾಸ್ತ್ರದಿಂದ ಬೇರ್ಪಡಿಸಿ ಅದಕ್ಕೆ ಒಂದು ಸ್ವತಂತ್ರ ನೆಲೆಗಟ್ಟನ್ನು ಒದಗಿಸಿದಂಥ ಕೀರ್ತಿ ಅಮೇರಿಕದ ವಿಲಿಯಂ ಜೇಮ್ಸ್ಗೆ ಸಲ್ಲುತ್ತೆ. ಅಂದರೆ ಇದು ಮೊದಲಿಗೆ ತತ್ವಶಾಸ್ತ್ರದ ಶಾಖೆ ಆಗಿತ್ತಲ್ಲ, ಅದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ಒದಗಿಸಿಕೊಟ್ಟಂಥವರು ವಿಲಿಯಂ ಜೇಮ್ಸ್ರವರು. ಪ್ರಸಿದ್ಧ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡರನ್ನು ಮನೋವಿಜ್ಞಾನದ ಪಿತಾಮಹ ಅಂತ ಕರೀತಾರೆ. ಹಾಗೂ ಇವರನ್ನು ಮನೋವಿಶ್ಲೇಷಣಾ ಪಂಥದ ಪಿತಾಮಹ ಅಂತಲೂ ಕರೆಯುತ್ತಾರೆ. ಜರ್ಮನಿಯ ವಿಲ್ಹೆಲ್ಮ್ ಹೂಂಟ್ ಅಥವಾ ಸರ್ ವಿಲಿಯಂ ಹೂಂಟ್ರವರು ಮೊಟ್ಟ ಮೊದಲ ಬಾರಿಗೆ ಜರ್ಮನಿಯ ಲಿಪ್ಜಿಗ್ನಲ್ಲಿ 1879ರಲ್ಲಿ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನು ಪ್ರಾರಂಭಿಸಿದರು. ಆದ್ದರಿಂದ ಇವರನ್ನು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರೀತಾರೆ. ಅಂದರೆ ಸಿಗ್ಮಂಡ್ ಫ್ರಾಯ್ಡರನ್ನು ಮನೋವಿಜ್ಞಾನದ ಪಿತಾಮಹ ಅಂತ ಕರೆದರೆ, ಸರ್ ವಿಲಿಯಂ ಹೂಂಟ್ರವರನ್ನು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರೀತಾರೆ. ಇವು ಎರಡೂ ಬಹಳಷ್ಟು ಪ್ರಮುಖವಾದಂಥ ಅಂಶಗಳು. ಇವುಗಳನ್ನು ಕೇಳುವಂತಹ ಚಾನ್ಸಸ್ ಇರ್ತೈತೆ. ಆದ್ದರಿಂದ ಇವುಗಳನ್ನು ನಾವು ನೆನಪಿಟ್ಕೊಳ್ಳೇಬೇಕು.
ಇಲ್ಲಿವರೆಗೆ ನಾವು ಮನೋವಿಜ್ಞಾನದ ಅರ್ಥವನ್ನು ತಿಳ್ಕೊಂಡ್ವಿ. ಇನ್ಮೇಲೆ ನಾವು ಮನೋವಿಜ್ಞಾನ ಹೇಗೆ ಡೆವಲಪ್ಮೆಂಟ್ ಆಯಿತು ಅಥವಾ ಹೇಗೆ ವಿಕಾಸ ಆಯಿತು ಅನ್ನೋದನ್ನು ನೋಡೋಣ. ಈ ಮನೋವಿಜ್ಞಾನ ವಿಕಾಸದ ಹಂತವನ್ನು 4 ಭಾಗಗಳಾಗಿ ವಿಂಗಡಿಸ್ತಾರೆ. ಅಂದರೆ 4 ಹಂತಗಳು ಇದಾವೆ. ಒಂದನೇದು ಯಾವುದು ಅಂತಂದರೆ ಆತ್ಮದ ಅಧ್ಯಯನ, ಎರಡನೇದು ಮನಸ್ಸಿನ ಅಧ್ಯಯನ, ಮೂರನೇದು ಪ್ರಜ್ಞಾವಸ್ಥೆಯ ಅಧ್ಯಯನ, ನಾಲ್ಕನೇದು ವರ್ತನೆಯ ಅಧ್ಯಯನ. ನಾನು ಕೊಟ್ಟಿರ್ತಕ್ಕಂಥ ಈ ಚಾರ್ಟಲ್ಲಿ ಮನೋವಿಜ್ಞಾನವನ್ನು ಯಾವ್ಯಾವ ಅಧ್ಯಯನ ಅಂತಂದು ಅಂದ್ರೆ ಅದರ 4 ವಿಕಾಸದ ಹಂತಗಳನ್ನು ವಿವರಿಸ್ತಾ ಹೋಗಿದ್ದೀನಿ. ಅದನ್ನು ಸರಿಯಾಗಿ ಗಮನಿಸಿದ್ವಿಯಪ್ಪ ಅಂತಂದರೆ ನಮಗೆ ಇದರಲ್ಲಿ 1 ಮಾರ್ಕ್ಸ್ ಬರ್ತಕ್ಕಂಥ ಚಾನ್ಸಸ್ ಇದೆ. ಮೊದಲನೇದು ಏನಂತಂದರೆ ಈ ಥರ ಚಾರ್ಟ್. ಒಂದನೇದು ವಿಜ್ಞಾನದ ವಿಧ, ಅದನ್ನು ಪ್ರತಿಪಾದಿಸಿದವರು, ಆನಂತರ ಅದನ್ನು ಬೆಂಬಲಿಸಿದವರು ಯಾರ್ಯಾರು, ಅದನ್ನು ತಿರಸ್ಕರಿಸಿದವರು ಯಾರು ಮತ್ತು ತಿರಸ್ಕರಿಸಲು ಕಾರಣ ಏನು, ಈ ರೀತಿಯಾಗಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ. ಅದನ್ನು ಸರಿಯಾಗಿ ನಾವು ತಿಳ್ಕೊಂಡು ಬಿಡೋಣ. ಮೊದಲನೇದು ಯಾವುದು ಅಂತಂದರೆ ಈ ಸೈಕಾಲಜಿಯನ್ನು ಆತ್ಮದ ಅಧ್ಯಯನ ಅಂತ ಕರೀತಾ ಇದ್ದರು. ಇದನ್ನು ಪ್ರತಿಪಾದಿಸಿದವರು ಯಾರ್ಯಾರು ಅಂತಂದರೆ ಹಿಂದಿನ ತತ್ವಜ್ಞಾನಿಗಳು. ಅಂದರೆ ಗ್ರೀಕ್ನ ತತ್ವಜ್ಞಾನಿಗಳಲ್ಲಿ ಪ್ರಮುಖರಾದಂಥವರು. ಇವರನ್ನು ಗ್ರೀಕ್ನ ತ್ರಿವಳಿಗಳು ಅಂತಲೇ ಕರೀತಾರೆ. ಅವ್ರು ಯಾರ್ಯಾರು ಅಂದರೆ ಸಾಕ್ರಟಿಸ್, ಪ್ಲೇಟೋ, ಅರಿಸ್ಟಾಟಲ್. ಇವ್ರ ಜೊತೆಗೆ ಭಾರತ ಮತ್ತು ಚೀನಾದ ತತ್ವಜ್ಞಾನಿಗಳು ಕೂಡ ಸೈಕಾಲಜಿಯನ್ನು ಆತ್ಮದ ಅಧ್ಯಯನ ಅಂತಲೇ ಕರೆದರು. ಇದನ್ನು ಬೆಂಬಲಿಸಿದವರು ಹಿಂದಿನ ಕಾಲದ ಎಲ್ಲ ತತ್ವಜ್ಞಾನಿಗಳು. ಆದರೆ ಅದನ್ನು ತಿರಸ್ಕರಿಸಿದವರು ಯಾರು ಅಂತಾರೆ ಜರ್ಮನಿಯ ಕೆಂಟ್ ಅನ್ನೋರು. ಇವರು ಯಾಕೆ ತಿರಸ್ಕರಿಸಿದರು ಅಂತಂದರೆ ಪ್ರಮುಖವಾದಂಥ ಕಾರಣ, ಅವ್ರು ಕೊಡ್ತಕ್ಕಂಥ ಕಾರಣ ಏನಂತಂದರೆ ಆತ್ಮ ಅನ್ನೋದು ಅಗೋಚರ, ಅದು ಕಣ್ಣಿಗೆ ಕಾಣಲ್ಲ, ಆದ್ದರಿಂದ ಅದರ ಅಧ್ಯಯನ ಬಹಳಷ್ಟು ಕಷ್ಟಕರವಾಗಿದೆ. ಆದ್ದರಿಂದ ಅದನ್ನು ನಾವು ಆತ್ಮದ ಅಧ್ಯಯನ ಎಂದು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ತಿರಸ್ಕರಿಸಿದರು. ಎರಡನೇದಾಗಿ ಮನಸ್ಸಿನ ಅಧ್ಯಯನ. ಮನಸ್ಸಿನ ಅಧ್ಯಯನ ಎಂದು ಪ್ರತಿಪಾದಿಸಿದವರು ಡೆಕಾರ್ಡೆ ಮತ್ತು ಡಾಂಟೆ ಅಂತಕ್ಕಂಥ ವ್ಯಕ್ತಿಗಳು. ಅದನ್ನು ಬೆಂಬಲಿಸಿದವರು ಯಾರ್ಯಾರು ಅಂತಂದರೆ Saint Thomas Aquinas, John Locke ಮತ್ತು ಮ್ಯಾಕ್ ಡ್ಯೂಗಲ್. ಈ 4 ಜನ ಇವರ ವಾದವನ್ನು ಬೆಂಬಲಿಸಿದರು. ಆನಂತರ ಬಂದಂಥ ಕೆಲವೊಂದಿಷ್ಟು ಜನ ಇದನ್ನು ತಿರಸ್ಕರಿಸಿದರು. ಅವರು ಯಾರ್ಯಾರು ಅಂತಾರೆ J.B. Watson. J.B. Watson ಈ ವಾದವನ್ನು ತಿರಸ್ಕರಿಸಿದ. ಇದಕ್ಕೆ ಅವನು ಕೊಡ್ತಕ್ಕಂಥ ಕಾರಣ ಏನಂತಂದರೆ ಮನಸ್ಸು ಅಗೋಚರವಾದದ್ದು, ಮನಸ್ಸು ಕೂಡ ಅದು ವಸ್ತು ಅಲ್ಲ, ಅದು ಒಂದು ಕ್ರಿಯೆ. ಮತ್ತು ಮೂರನೇ ಕಾರಣ ಏನು ಕೊಡ್ತಾನೆ ಅಂತಂದರೆ, ಮನಸ್ಸನ್ನು ಪ್ರಯೋಗಕ್ಕೆ ಒಳಪಡಿಸೋದಕ್ಕೆ ಸಾಧ್ಯ ಇಲ್ಲ. ಈ ಕಾರಣಗಳನ್ನು ಕೊಟ್ಟು ಇದು ಕೂಡ ತಿರಸ್ಕರಿಸಲ್ಪಡಿತು. ಆನಂತರ ಪ್ರಜ್ಞಾವಸ್ಥೆಯ ವಿಜ್ಞಾನ, ಸ್ಟಡಿ ಆಫ್ ಕಾನ್ಸಿಯಸ್ನೆಸ್ ಅಂತ ಕರೀತಾರೆ. ಅದನ್ನು ಪ್ರತಿಪಾದಿಸಿದವರು ಯಾರು ಅಂತಂದರೆ ವಿಲ್ಹೆಲ್ಮ್ ವುಂಟ್ ಅವರು, ಅಂದರೆ ವಿಲಿಯಂ ವುಂಟ್ ಅವರು ಅದನ್ನು ಪ್ರತಿಪಾದಿಸಿದರು. ಬೆಂಬಲಿಸಿದವರು ಯಾರು ಅಂತಂದರೆ ವಿಲಿಯಂ ಜೇಮ್ಸ್ ಮತ್ತು ಎ.ಬಿ. ಟಿಚ್ನರ್ ಅವರು ಇದನ್ನು ಬೆಂಬಲಿಸಿದರು. ಆದರೆ ನಂತರ ಬಂದಂಥ ಸಿಗ್ಮಂಡ್ ಫ್ರಾಯ್ಡ್, ಈ ಸಿಗ್ಮಂಡ್ ಫ್ರಾಯ್ಡ್ ಇದನ್ನು ಕಡಾಖಂಡಿತವಾಗಿ ತಿರಸ್ಕರಿಸಿದ. ತಿರಸ್ಕರಿಸೋದಕ್ಕೆ ಕಾರಣ ಏನಂತಂದರೆ, ಪ್ರಜ್ಞೆ ಇಡೀ ವ್ಯಕ್ತಿತ್ವದ ಒಂದು ಭಾಗ ಮಾತ್ರ, ಇದರಿಂದ ಮನೋವಿಜ್ಞಾನದ ವ್ಯಾಪ್ತಿ ಸಂಕುಚಿತವಾಗುತ್ತೆ, ಆದ್ದರಿಂದ ಇದು ಕೂಡ ಒಪ್ತಕ್ಕಂಥದ್ದು ಅಲ್ಲ ಅಂತ ಸಿಗ್ಮಂಡ್ ಫ್ರಾಯ್ಡ್ ಹೇಳಿದ. ಆನಂತರ ವರ್ತನೆಯ ವಿಜ್ಞಾನ, ಕೊನೆಯದಾಗಿ ಒಪ್ಪಿಕೊಂಡಂಥವ್ರು ಎಲ್ಲರಿಂದಲೂ ಸ್ವೀಕೃತವಾದಂತಹ ವಾದ ಯಾವುದಂತಂದರೆ ಸೈಕಾಲಜಿ ಅಂದರೆ ಅದು ವರ್ತನೆಯ ವಿಜ್ಞಾನ. ಅದನ್ನು ಪ್ರತಿಪಾದಿಸಿದವರು ಯಾರು ಅಂತಾರೆ ಜೆ.ಬಿ. ವ್ಯಾಟ್ಸನ್ ಅವರು ಪ್ರತಿಪಾದಿಸಿದರು. ಇದು ಅಂತೂ ಬಹಳಷ್ಟು ಪ್ರಮುಖವಾದ ಅಂಶ, ಇದನ್ನು ನಾವು ನೆನಪಿಟ್ಕೊಳ್ಳೇಬೇಕು. ಈ ಜೆ.ಬಿ. ವ್ಯಾಟ್ಸನ್ ಅವರು ಒಂದು ಮಾತು ಹೇಳ್ತಾರೆ, ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಅಂತ. ಈ ವಾಕ್ಯವನ್ನು ಎಲ್ಲರೂ ಕೂಡ ಒಪ್ಪಿದ್ದಾರೆ. ಈ ಎಲ್ಲ ಅಂಶಗಳನ್ನು ನಾವು ಗಮನಿಸಿದ ಮೇಲೆ ಒಬ್ಬ ಪ್ರಮುಖವಾದಂಥ ಮನೋವಿಜ್ಞಾನಿ ಹೇಳ್ತಾನೆ, ವುಡ್ವರ್ತ್ ಅನ್ನೋನು ಏನು ಹೇಳ್ತಾನೆ, ಭಾಳ ಸುಂದರವಾದಂಥ ವಾಕ್ಯ ನೋಡ್ರಿ. ಏನು ಹೇಳ್ತಾನೆ ಅಂತಂದರೆ, ಮನೋವಿಜ್ಞಾನ ಮೊದಲು ತನ್ನ ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಅನಂತರ ಅದು ತನ್ನ ಪ್ರಜ್ಞೆಯನ್ನೂ ಕಳೆದುಕೊಂಡಿತು, ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ ಅಂತ ಕರೀತಾನೆ. ಜೆ.ಬಿ. ವ್ಯಾಟ್ಸನ್ 1904ರಲ್ಲಿ ಒಂದು ಪುಸ್ತಕವನ್ನು, ಒಂದು ಕೃತಿಯನ್ನು ಬರೀತಾನೆ. ಕೃತಿ ಹೆಸರು ವರ್ತನೆ ಅಥವಾ ಬಿಹೇವಿಯರ್ ಅನ್ನೋ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಮನೋವಿಜ್ಞಾನವನ್ನು ವರ್ತನೆಯನ್ನು ಅಭ್ಯಸಿಸುವ ವಿಜ್ಞಾನ ಎಂದು ಅವನು ಅದರಲ್ಲಿ ಕರೆದಿದ್ದಾನೆ. ಈತ ಅಮೇರಿಕದ ಮನೋವಿಜ್ಞಾನಿ. ಈತನ ಪ್ರಕಾರ ವರ್ತನೆ ಮೂರು ವಲಯಗಳನ್ನು ಒಳಗೊಂಡಿರ್ತೈತೆ ಅಂತ ಹೇಳ್ತಾನೆ. ಅವು ಯಾವ್ಯಾವು ಅಂತಂದರೆ ಜ್ಞಾನಾತ್ಮಕ ವಲಯ, ಭಾವನಾತ್ಮಕ ವಲಯ, ಕ್ರಿಯಾಜನ್ಯ ವಲಯ. ಇದನ್ನೇ ಇಂಗ್ಲೀಷ್ನಲ್ಲಿ ಹೇಳ್ಬೇಕಂತಂದರೆ cognitive domain, affective domain, psychomotor domain.
ಇಲ್ಲಿವರೆಗೆ ನಾವು ಮನೋವಿಜ್ಞಾನ ಯಾವ ರೀತಿಯಾಗಿ ವಿಕಾಸ ಆಯಿತು ಅಂತ ನೋಡಿದ್ವಿ. ಈಗ ನಾವು ಮನೋವಿಜ್ಞಾನದ ಶಾಖೆಗಳನ್ನು ನೋಡೋಣ. ಮನೋವಿಜ್ಞಾನದಲ್ಲಿ ಎರಡು ಶಾಖೆಗಳಿದ್ದಾವೆ. ಒಂದು ಶುದ್ಧ ಮನೋವಿಜ್ಞಾನ, ಇನ್ನೊಂದು ಅನ್ವಯಿಕ ಮನೋವಿಜ್ಞಾನ. ಶುದ್ಧ ಮನೋವಿಜ್ಞಾನ ಅಂದ್ರೇನು? ಶುದ್ಧ ಮನೋವಿಜ್ಞಾನದಲ್ಲಿ ಪ್ರಾಣಿಗಳ ಮೇಲೆ ಅಥವಾ ಜೀವಿಗಳ ಮೇಲೆ ಪ್ರಯೋಗಗಳನ್ನು ಮಾಡಿ, ಜೀವಿಗಳ ವರ್ತನೆಯನ್ನು ಅಧ್ಯಯನ ಮಾಡಿ, ಸೂಕ್ತ ಸಿದ್ಧಾಂತಗಳನ್ನು, ತತ್ವಗಳನ್ನು ಅಥವಾ ನಿಯಮಗಳನ್ನು ರೂಪಿಸುವುದೇ ಈ ಶಾಖೆಯ ಮೂಲ ಗುರಿಯಾಗಿರುತ್ತೆ. ಇನ್ನು ಅನ್ವಯಿಕ ಮನೋವಿಜ್ಞಾನದಲ್ಲಿ ಏನು ಮಾಡ್ತಾರಂತಂದ್ರೆ, ಶುದ್ಧ ಮನೋವಿಜ್ಞಾನದ ಅಂದರೆ ಶುದ್ಧ ಮನೋವಿಜ್ಞಾನ ರೂಪಿಸಿರ್ತಕ್ಕಂಥ ಸಿದ್ಧಾಂತಗಳನ್ನು, ತತ್ವಗಳನ್ನು ಮತ್ತು ನಿಯಮಗಳನ್ನು ಬೇರೆ ಬೇರೆ ಕ್ಷೇತ್ರಗಳಿಗೆ ಅನ್ವಯಿಸಿ ಮಾನವನ ಅಭಿವೃದ್ಧಿಗೆ ಪ್ರಯತ್ನಿಸ್ತಕ್ಕಂಥ ಒಂದು ಶಾಖೆ ಅದು. ಅದು ಅನ್ವಯಿಕ ಮನೋವಿಜ್ಞಾನ. ಅಂದ್ರೆ ಅಲ್ಲಿ ಶುದ್ಧ ಮನೋವಿಜ್ಞಾನದಲ್ಲಿ ಕಂಡುಕೊಂಡಿರ್ತಕ್ಕಂಥ ಸಿದ್ಧಾಂತಗಳನ್ನು ಅದನ್ನು ಅನ್ವಯಿಸಿಕೊಂಡ್ವಿ ಅಂತಂದ್ರೆ ಅದನ್ನು ಅನ್ವಯಿಕ ಮನೋವಿಜ್ಞಾನ ಅಂತ ಕರಿತೀವಿ. ಉದಾಹರಣೆಗೆ ಈ ನಮ್ಮ ಈ ಎಜುಕೇಷ್ನಲ್ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಒಂದು ಅನ್ವಯಿಕ ಮನೋವಿಜ್ಞಾನ ಆಗಿದೆ. ಇನ್ನು ಮುಂದೆ ನಾವು ಮನೋವಿಜ್ಞಾನದ ಪಂಥಗಳು, ಸ್ಕೂಲ್ಸ್ ಆಫ್ ಸೈಕಾಲಜಿ ಬಗ್ಗೆ ಅಧ್ಯಯನ ಮಾಡೋಣ. ಇದರಲ್ಲಿ ಬಹಳಷ್ಟು ಪಂಥಗಳು ಬರ್ತವೆ. ಅದರಲ್ಲಿ ನಾವು ಆ ಪಂಥದ ಹೆಸರು ಮತ್ತು ಅದನ್ನು ಪ್ರತಿಪಾದಿಸಿದವರು, ಅದನ್ನು ಬೆಂಬಲಿಸಿದವರು ಮತ್ತು ಆ ಪಂಥದ ಪ್ರಮುಖ ಕೊಡುಗೆ ಏನು, ಈ ರೀತಿಯಾಗಿ ಅಗದಿ ಸಿಂಪಲ್ಲಾಗಿ ಅಧ್ಯಯನ ಮಾಡೋಣ. ಈ ರೀತಿಯಾಗಿ ಅಧ್ಯಯನ ಮಾಡಿದರೆ ನಾವು TETಯಲ್ಲಿ ಆರಾಮಾಗಿ ಅಂಕಗಳನ್ನು ಗಳಿಸ್ಬೋದು. ಮೊದಲನೇದಾಗಿ ರಚನಾ ಪಂಥ. ರಚನಾ ಪಂಥವನ್ನು ಪ್ರತಿಪಾದಿಸಿದವರು ಎಡ್ವರ್ಡ್ ಬ್ರಾಡ್ಫೋರ್ಡ್ ಟಿಚ್ನರ್, ಅಂದರೆ E.B. Titchener. ಇದನ್ನು ಬೆಂಬಲಿಸಿದವರು ವಿಲ್ಹೆಲ್ಮ್ ವುಂಟ್. ಈ ಪಂಥದ ಪ್ರಮುಖ ಕೊಡುಗೆ ಏನು ಅಂತಂದರೆ ಅಂತರಾವಲೋಕನ, ಇಂಟ್ರೋಸ್ಪೆಕ್ಷನ್. ಎರಡನೇದು ಪಂಥ ಯಾವುದಂದರೆ ಕ್ರಿಯಾಪಂಥ. ಕ್ರಿಯಾಪಂಥದ ಪ್ರತಿಪಾದಕರು ವಿಲಿಯಂ ಜೇಮ್ಸ್. ಮತ್ತು ಇನ್ನು ಉಳಿದಂಥ ಪ್ರಮುಖರು ಯಾರ್ಯಾರು ಅಂತಂದರೆ John Dewey, James Ronald Angell. ಮೂರನೇದು ವರ್ತನಾ ಪಂಥ. ವರ್ತನಾ ಪಂಥದ ಪ್ರಮುಖ ಪ್ರತಿಪಾದಕರು J.B. Watson. ಆನಂತರ ಅದನ್ನು ಬೆಂಬಲಿಸಿದವರು ಯಾರ್ಯಾರು ಅಂತಂದರೆ E.L. Thorndike, Pavlov, B.F. Skinner, C.L. Hull, E.R. Guthrie, V.C. Tolman. ಇವರೆಲ್ಲರೂ ವರ್ತನಾ ಪಂಥವನ್ನು ಬೆಂಬಲಿಸಿದರು. ಇವ್ರನ್ನೆಲ್ಲರನ್ನ ಪ್ರಮುಖ ವರ್ತನವಾದಿಗಳು ಅಂತ ಕರೀತಾರೆ. ಈ ಪ್ರಮುಖ ವರ್ತನವಾದಿಗಳು ಅಂತಂದರೆ ನಾವು J.B. ವ್ಯಾಟ್ಸನ್ನಿಂದ ಹಿಡ್ಕೊಂಡು E.L. ಥಾರ್ನ್ಡೈಕು, ಪಾವ್ಲೋವು, ಸ್ಕಿನ್ನರು, ಹಲ್ಲು, ಗುತ್ರೆ, ಟಾಲ್ಮನ್ ಇವರೆಲ್ಲರ ಹೆಸರುಗಳನ್ನು ನಾವು ನೆನಪಿಟ್ಕೊಳ್ಳೇಬೇಕು. ಈ ಪಂಥದ ಪ್ರಮುಖ ಕೊಡುಗೆಗಳು ಏನಂತಂದರೆ ಅನುಬಂಧನ ಕಲಿಕೆ. ಅನುಬಂಧನ ಕಲಿಕೆ ಅದರ ಬಗ್ಗೆ ನಾವು ಮುಂದೆ ಡಿಟೇಲ್ ಆಗಿ ಅಧ್ಯಯನವನ್ನು ಮಾಡೋಣಂತ. ಅನುಬಂಧನ ಕಲಿಕೆ ಈ ಪಂಥದ ಪ್ರಮುಖ ಕೊಡುಗೆ. ಆಮೇಲೆ ಪುನರ್ಬಲನದ ಪರಿಕಲ್ಪನೆಗಳು, ಇದು ಕೂಡ ಈ ಪಂಥದ ಪ್ರಮುಖವಾದಂಥ ಕೊಡುಗೆ. ಆನಂತರ ಇವರು ಬಳಸಿರ್ತಕ್ಕಂಥ ಪದ್ಧತಿ ಅವಲೋಕನ ಪದ್ಧತಿ. ಈ ಅವಲೋಕನ ಪದ್ಧತಿಯನ್ನು ಇವರು ಬೆಂಬಲಿಸಿದರು. ಅಂದರೆ ಮೂರು ಕೊಡುಗೆಗಳು ಈ ಪಂಥದ ಪ್ರಮುಖ ಕೊಡುಗೆಗಳಾಗಿದ್ದಾವೆ. ಒಂದನೇದು ಯಾವುದಂತಂದ್ರೆ ಅನುಬಂಧನ ಕಲಿಕೆ, ಎರಡನೇದು ಪುನರ್ಬಲನದ ಪರಿಕಲ್ಪನೆಗಳು, ಮೂರನೇದು ಅವಲೋಕನ ಪದ್ಧತಿ. ನಾಲ್ಕನೇದು ಮನೋವಿಶ್ಲೇಷಣಾ ಪಂಥ. ಈ ಮನೋವಿಶ್ಲೇಷಣಾ ಪಂಥವನ್ನು ಪ್ರತಿಪಾದಿಸ್ತಕ್ಕಂಥವ್ರು ಸಿಗ್ಮಂಡ್ ಫ್ರಾಯ್ಡ್. ಆನಂತರ ಇದನ್ನು ಬೆಂಬಲಿಸಿದವರು ಯಾರು ಅಂತಂದರೆ ಆಲ್ಫ್ರೆಡ್ ಆಡ್ಲರ್ ಮತ್ತು ಕಾರ್ಲ್ ಯುಂಗ್. ಐದನೆಯ ಪಂಥ ಗೆಸ್ಟಾಲ್ಟ್ ಪಂಥ. ಗೆಸ್ಟಾಲ್ಟ್ ಪಂಥ, ಈ ಗೆಸ್ಟಾಲ್ಟ್ ಪಂಥದ ಪಿತಾಮಹ ಯಾರು ಅಂತಾರೆ ಮ್ಯಾಕ್ಸ್ ವರ್ದಿಮರ್ ಅಂತಕ್ಕಂಥವ್ರು. ಈ ಪ್ರಮುಖ ಗೆಸ್ಟಾಲ್ಟ್ ವಾದಿಗಳು ಯಾರ್ಯಾರು ಅಂತಂದ್ರೆ ವುಲ್ಫ್ ಗ್ಯಾಂಗ್ ಕೋಹ್ಲರ್, ಕರ್ಟ್ ಕೋಫ್ಕಾ ಮತ್ತು ಕರ್ಟ್ ಲೆವಿನ್. ಇವರು ಪ್ರಮುಖವಾದಂಥ ಗೆಸ್ಟಾಲ್ಟ್ ವಾದಿಗಳು. ಇನ್ನು ಗೆಸ್ಟಾಲ್ಟ್ ವಾದದ ಅಥವಾ ಗೆಸ್ಟಾಲ್ಟ್ ಪಂಥದ ಕೊಡುಗೆಗಳು ಏನಂತಂದರೆ ಸಮಸ್ಯೆ ಪರಿಹಾರ ಕಲಿಕೆ, ಇಡೀ ಕಲಿಕೆ, ಒಳನೋಟ ಕಲಿಕೆ ಅಥವಾ ಇನ್ಸೈಟ್ ಅಂತ ಕರೀತಾರೆ. ಈ ಗೆಸ್ಟಾಲ್ಟ್ ಅನ್ನೋದು ಒಂದು ಜರ್ಮನಿನ ಪದ. ಇದರ ಅರ್ಥ ಏನು ಅಂತಂದ್ರೆ ಅರ್ಥಪೂರ್ಣ ಆಕೃತಿ ಅಥವಾ ಅರ್ಥಪೂರ್ಣ ಆಕಾರ, ಅರ್ಥಪೂರ್ಣ ರಚನೆ ಅಥವಾ ಅರ್ಥಪೂರ್ಣ ವಿನ್ಯಾಸ ಅನ್ನುವ ಅರ್ಥವನ್ನು ಕೊಡುತ್ತೆ. ಇದನ್ನು ಬಹಳಷ್ಟು ಸಲ ಕೇಳಿದ್ದಾರೆ, ಗೆಸ್ಟಾಲ್ಟ್ ಎನ್ನುವುದರ ಅರ್ಥ ಏನು ಅಂತ. ಆದ್ದರಿಂದ ಅದನ್ನು ನಾವು ನೆನಪಿಟ್ಕೊಳ್ಳೇಬೇಕು. ಆರನೇದು ಪಂಥ ಯಾವುದು ಅಂತಂದ್ರೆ ಮಾನವತಾ ಪಂಥ. ಈ ಮಾನವತಾ ಪಂಥವನ್ನು ಪ್ರತಿಪಾದಿಸಿದವರು ಪ್ರಸಿದ್ಧರಾದಂಥ ಮನೋವಿಜ್ಞಾನಿ ಅಬ್ರಹಂ ಮ್ಯಾಸ್ಲೋ. ಈ ಅಬ್ರಹಂ ಮ್ಯಾಸ್ಲೋರವರು ಅಗತ್ಯತೆಗಳ ಅಂತಸ್ತುಗಳ ಶ್ರೇಣಿ ಸಿದ್ಧಾಂತವನ್ನು ಅಥವಾ ಇದನ್ನು ಇನ್ನೊಂದು ಹೆಸರಿನಿಂದ ಕರೀತಾರೆ, ಅಭಿಪ್ರೇರಕಗಳ ಪದಸೋಪಾನ ಸಿದ್ಧಾಂತ ಅಂತ ಕರೀತಾರೆ. ಇವುಗಳನ್ನು ಪ್ರತಿಪಾದನೆ ಮಾಡಿದರು. ಇವ್ರದ್ದು ಏನಂತಂದ್ರೆ ಆತ್ಮಸಾಕ್ಷಾತ್ಕಾರದ ಅಭಿವೃದ್ಧಿನೇ ಪ್ರಮುಖವಾದದ್ದು ಅಂತ ಅಂದರು. ಆನಂತರ ಇದನ್ನು ಬೆಂಬಲಿಸಿದವರು ಯಾರು ಅಂತಂದ್ರೆ ಕಾರ್ಲ್ ರೋಜರ್ಸ್.
ಕಾರ್ಲ್ ರೋಜರ್ಸ್ರವರು ಇದನ್ನು ಬೆಂಬಲಿಸಿದರು. ಈ ಕಾರ್ಲ್ ರೋಜರ್ಸ್ರವರು ಎರಡು ಹಂತದ ತಮ್ಮ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಅದರಲ್ಲಿ ಒಂದು ರಿಯಲ್ ಸೆಲ್ಫ್ ಅಂತ ಒಂದೈತಿ, ಇನ್ನೊಂದು ಐಡಿಯಲ್ ಸೆಲ್ಫ್ ಅಂತ ಒಂದೈತಿ. ಇಲ್ಲಿ ನಾವು ಈ ಪಂಥಗಳನ್ನು ಅಧ್ಯಯನ ಮಾಡಿದ ಮೇಲೆ ಮನೋವಿಜ್ಞಾನಿಗಳು ಏನು ಹೇಳ್ತಾರಂತಂದ್ರೆ, ವರ್ತನಾವಾದಿಗಳ ವರ್ತನೆಯನ್ನು ಮೊದಲನೇ ಶಕ್ತಿ ಅಂತ ಕರೆದ್ರೆ, ಮನೋವಿಶ್ಲೇಷಣವಾದಿಗಳ ಅಹಮ್ಮನ್ನು ಎರಡನೇ ಶಕ್ತಿ ಅಂತ ಕರೆದ್ರು, ಮಾಸ್ಲೋನ ಆತ್ಮ ಸಾಕ್ಷಾತ್ಕಾರವನ್ನು ಮೂರನೇ ಶಕ್ತಿ ಅಂತ ಕರೆದಿದ್ದಾರೆ. ಅಂದ್ರೆ ವರ್ತನಾವಾದಿಗಳು ಈ ವರ್ತನೆಯನ್ನು ಹೇಳಿದ್ರಲ್ಲ, ಇದೇ ಮೊದಲನೇ ಶಕ್ತಿ. ಮನೋವಿಶ್ಲೇಷಣವಾದಿಗಳ ಅಹಂ ಐತೆಲ್ಲ, ಅದು ಎರಡನೇ ಶಕ್ತಿ. ಮಾಸ್ಲೋನ ಆತ್ಮ ಸಾಕ್ಷಾತ್ಕಾರ ಇದು ಮೂರನೇ ಶಕ್ತಿ ಅಂತ ಕರೀತಾರೆ. ಏಳನೇದು ಜ್ಞಾನಾತ್ಮಕ ಪಂಥ. ಈ ಜ್ಞಾನಾತ್ಮಕ ಪಂಥವನ್ನು ಪ್ರತಿಪಾದಿಸಿದವರು ಸ್ವಿಟ್ಜರ್ಲ್ಯಾಂಡಿನ ಜೀನ್ ಪಿಯಾಜೆ. ಅದನ್ನು ಬೆಂಬಲಿಸಿದಂಥ ಪ್ರಮುಖ ಮನೋವಿಜ್ಞಾನಿಗಳು ಯಾರ್ಯಾರು ಅಂತಂದ್ರೆ ಅಸುಬೆಲ್ಲು, ಬ್ರೂನರು ಮತ್ತು ಟಾಲ್ಮನ್. ಎಂಟನೆಯ ಪಂಥ ಜ್ಞಾನ ಸಂರಚನಾವಾದ. ಇದನ್ನು ಜ್ಞಾನ ನಿರ್ಮಾಣವಾದ ಅಂತಲೂ ಕರೀತಾರೆ. ಇದರ ಪ್ರತಿಪಾದಕರು ಮೇಯರ್ ಮತ್ತು ಪಾಸ್ನಾಟ್. ಒಂಬತ್ತನೇದು ವೈಯಕ್ತಿಕ ಮನೋವಿಜ್ಞಾನ ಅಂತಂದು. ಈ ವೈಯಕ್ತಿಕ ಮನೋವಿಜ್ಞಾನವನ್ನು ಪ್ರತಿಪಾದಿಸ್ತಕ್ಕಂಥ ಮನೋವಿಜ್ಞಾನಿ ಯಾರು ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡನ ಶಿಷ್ಯ ಆಲ್ಫ್ರೆಡ್ ಆಡ್ಲರ್ ಈ ವೈಯಕ್ತಿಕ ಮನೋವಿಜ್ಞಾನವನ್ನು ಪ್ರತಿಪಾದಿಸಿದ. ಹೀಗೇನಪ್ಪ ಅಂತಂದ್ರೆ ಮನೋವಿಜ್ಞಾನದ ಪಂಥಗಳು ಅದಾವು. ಈ ಮನೋವಿಜ್ಞಾನದ ಪಂಥಗಳನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇಲ್ಲಿವರೆಗೆ ನಾವು ಮನೋವಿಜ್ಞಾನದ ಪಂಥಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಈಗ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಷ್ನಲ್ Psychology. ನಾವು ಮೊದಲಿಗೆ ಹೇಳಿದಂಗೆ ಇದು ಒಂದು ಅನ್ವಯಿಕ ಮನೋವಿಜ್ಞಾನ. ಇದನ್ನು ಈ ಶೈಕ್ಷಣಿಕ ಮನೋವಿಜ್ಞಾನವನ್ನು ಮೊಟ್ಟ ಮೊದಲನೇ ಬಾರಿಗೆ ಸ್ವಿಟ್ಜರ್ಲ್ಯಾಂಡಿನ ಮನೋವಿಜ್ಞಾನಿ ಜಾನ್ ಹೆನ್ರಿಚ್ ಪೆಸ್ಟಾಲಜಿ ಅನ್ನೋನು ಮನೋವಿಜ್ಞಾನದ ಆಧಾರದಲ್ಲಿ ಶಿಕ್ಷಣವನ್ನು ಅನುಷ್ಠಾನಕ್ಕೆ ತಂದ. ಅಂದರೆ ಶಿಕ್ಷಣವನ್ನು ಆವಾಗ ಯಾವುದೇದೋ ರೀತಿಯಾಗಿ ಕಲಿಸ್ತಾ ಇದ್ದರು, ಆದರೆ ಮನೋವಿಜ್ಞಾನದ ಆಧಾರದ ಮೇಲೆ ಶಿಕ್ಷಣವನ್ನು ಬೋಧನೆ ಮಾಡಬೇಕಂತಂದು ಹೇಳಿದಂಥವನು ಜಾನ್ ಹೆನ್ರಿಚ್ ಪೆಸ್ಟಾಲಜಿ. ಆನಂತರ ಬಂದಂಥ ಪ್ರಸಿದ್ಧ ಮನೋವಿಜ್ಞಾನಿ ಎಡ್ವರ್ಡ್ ಲೀ ಥಾರ್ನ್ಡೈಕ್, ಅಂದರೆ E.L. ಥಾರ್ನ್ಡೈಕ್ 1903ರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವ ಪುಸ್ತಕವನ್ನು ರಚಿಸಿದ. ಆದ್ದರಿಂದ ಈತನನ್ನು ನಾವು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರಿತೀವಿ. ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂದ್ರೆ ಅರಿಸ್ಟಾಟಲ್. ನೆನಪಿನಾಗ ಇಟ್ಕೊಳ್ಳೋಣ ಒಂದ್ಸಲ.
ಕೇವಲ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂದ್ರೆ ಅರಿಸ್ಟಾಟಲ್ ಅಂತ ಹೇಳಬೇಕು. ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತಂದ್ರೆ ಈ ಇ.ಎಲ್. ಥಾರ್ನ್ಡೈಕನ ಹೆಸರನ್ನು ನಾವು ಬರೀಬೇಕಾಗ್ತೈತಿ. ಆನಂತರ ಇಲ್ಲಿ ಕೆಲವೊಂದಿಷ್ಟು ಪ್ರಮುಖವಾದಂಥ ವಿಷಯಗಳನ್ನು ನೋಡೋಣ. ಇವು ಯಾಕಂತಂದ್ರೆ ಪದೇ ಪದೇ TETಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ರೂಸೋನ ಪ್ರಸಿದ್ಧವಾದ ಕೃತಿ ಯಾವುದು ಅಂತಂದ್ರೆ ಎಮಿಲಿ. ಆನಂತರ ಜಾನ್ ಫೆಡ್ರಿಕ್ ಹರ್ಬರ್ಟ್ ಬೋಧನೆಯಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಪಂಚಸೋಪಾನ ಸಿದ್ಧಾಂತಗಳನ್ನು ಅಸ್ತಿತ್ವಕ್ಕೆ ತೆಗೆದುಕೊಂಡು ಬರ್ತಾನೆ. ಆನಂತರ ಬಂದಂಥ ಮತ್ತೊಬ್ಬ ವ್ಯಕ್ತಿ ಪ್ರೊಬೆಲ್ ಅನ್ನೋನು ಕಿಂಡರ್ ಗಾರ್ಟನ್ ಪದ್ಧತಿಯನ್ನು, ಅಂದ್ರೆ KG schools ಅಂತ ಏನು ಕರಿತೀವಲ್ಲ ನಾವು, ಈ ಕಿಂಡರ್ ಗಾರ್ಟನ್ ಪದ್ಧತಿಯನ್ನು, ಬೋಧನಾ ವಿಧಾನವನ್ನು ಮಕ್ಕಳಿಗೋಸ್ಕರ ನಿರೂಪಣೆ ಮಾಡಿದ. ಅಂದ್ರೆ ರೂಸೋನ ಕೃತಿ ಎಮಿಲಿ, ಹರ್ಬರ್ಟ್ ಬೋಧನೆಯಲ್ಲಿ ಪಂಚಸೋಪಾನ ಸಿದ್ಧಾಂತಗಳನ್ನು ಅಸ್ತಿತ್ವಕ್ಕೆ ತರ್ತಾನ, ಪ್ರೊಬೆಲ್ ಅನ್ನೋನು ಕಿಂಡರ್ ಗಾರ್ಟನ್ ಬೋಧನಾ ವಿಧಾನವನ್ನು ನಿರೂಪಿಸಿದ. ಇಷ್ಟನ್ನು ನಾವು ನೆನ್ಪಿಟ್ಕೊಳ್ಬೇಕು. ಆನಂತರ ಶೈಕ್ಷಣಿಕ ಮನೋವಿಜ್ಞಾನವನ್ನು ಅಧ್ಯಯನ ಮಾಡ್ತಕ್ಕಂಥ ವಿಧಾನಗಳದವು. ಆ ವಿಧಾನಗಳು 8 ಅದವು. ಆ 8 ಯಾವುವು ಅಂತಂದ್ರೆ, ಒಂದನೇದು ಅಂತರಾವಲೋಕನ ವಿಧಾನ, ಎರಡನೇದು ವೀಕ್ಷಣಾ ವಿಧಾನ, ಮೂರನೇದು ಪ್ರಾಯೋಗಿಕ ವಿಧಾನ, ನಾಲ್ಕನೇದು ವ್ಯಕ್ತಿ ಅಧ್ಯಯನ, ಐದನೇದು ಮನೋವಿಶ್ಲೇಷಣಾ ವಿಧಾನ, ಆರನೇದು ಸಮೀಕ್ಷಾ ವಿಧಾನ, ಏಳನೇದು ಸಂದರ್ಶನ, ಎಂಟನೇದು ಪರೀಕ್ಷಾ ವಿಧಾನ. ಹೀಗೆ ಏನಂತಂದ್ರೆ 8 ಶೈಕ್ಷಣಿಕ ಮನೋವಿಜ್ಞಾನವನ್ನು ಅಧ್ಯಯನ ಮಾಡ್ತಕ್ಕಂಥ ವಿಧಾನಗಳದಾವು. ಇವತ್ತು ನಾವು ಒಂದನ್ನು ಮಾತ್ರ ಅಧ್ಯಯನ ಮಾಡೋಣ. ಅದು ಯಾವುದಂತಂದ್ರೆ ಅಂತರಾವಲೋಕನ ವಿಧಾನ. ಒಂದನೇದು ಅಂತರಾವಲೋಕನ ವಿಧಾನ. ಇದನ್ನು ಅಂತರ್ವೀಕ್ಷಣೆ ಅಂತಲೂ ಕರಿತೀವಿ ಅಥವಾ ಇಂಟ್ರಾಸ್ಪೆಕ್ಷನ್ ಅಂತ ಕರೆಯಲಾಗ್ತತಿ. ಈ ಅಂತರಾವಲೋಕನ ವಿಧಾನವನ್ನು ಅಂತರ್ವೀಕ್ಷಣೆ ಅಥವಾ ಸ್ವಯಂ ವೀಕ್ಷಣೆ, ಇಂಟ್ರಾಸ್ಪೆಕ್ಷನ್ ಅಂತ ಕರೀತಾರೆ. ಇದು ರಚನಾ ಪಂಥದ ಕೊಡುಗೆ. ಇದನ್ನು ಪ್ರತಿಪಾದಿಸ್ತಕ್ಕಂಥವ್ರು ಯಾರು ಅಂತಂದ್ರೆ E.B. Titchener. E.B. Titchener ಇದರ ಪ್ರತಿಪಾದಕ. ಅಂದ್ರೆ ಇಂಟ್ರಾಸ್ಪೆಕ್ಷನ್ ಅನ್ನೋ ಪದ ಅದು ಎರಡು ಪದಗಳ, ಇಂಗ್ಲೀಷ್ನ ಎರಡು ಪದಗಳಿಂದ ಬಂದೈತಿ. ಒಂದು ಇಂಟ್ರೋ, ಇಂಟ್ರೋ ಅಂತಂದ್ರೆ ಒಳಗ ಅಥವಾ ಆಂತರಿಕ ಅನ್ನುವ ಅರ್ಥವನ್ನು ಕೊಡುತ್ತೆ. ಸ್ಪೆಕ್ಷನ್ ಅನ್ನೋದು ನೋಡೋದು ಅನ್ನುವ ಅರ್ಥವನ್ನು ಕೊಡ್ತೈತಿ.
ಇದರಲ್ಲಿ ಈ ಅಂತರಾವಲೋಕನದ ಗುಣಗಳು ಅದವು, ಅವುಗಳ ದೋಷಗಳು ಕೂಡ ಅದವು. ಗುಣಗಳು ಏನು ಅಂತಂದ್ರೆ, ಇದು ಬಹಳಷ್ಟು ಸರಳವಾದಂಥದ್ದು, ಅಂದ್ರೆ ಅತ್ಯಂತ ಸರಳವಾಗೈತಿ. ಅಂತರಾವಲೋಕನ ಮಾಡ್ಕೊಳ್ಳೋದು ಬಹಳ ಏನು ಕಷ್ಟ ಇಲ್ಲ. ಎರಡನೆಯ ಗುಣ ಏನು ಅಂತಂದ್ರೆ, ಇದನ್ನು ಯಾವುದೇ ಸ್ಥಳದಲ್ಲಾದರೂ ಅಥವಾ ಯಾವುದೇ ಕಾಲದಲ್ಲಾದರೂ ದಾಖಲಿಸಿಕೊಳ್ಳಬಹುದು. ಆನಂತರ ಮೂರನೇದೇನೆಂದ್ರೆ, ಇದಕ್ಕೆ ಯಾರ ಸಹಾಯವೂ ಬೇಕಾಗಿಲ್ಲ. ಆನಂತರ ಯಾವುದೇ ವೆಚ್ಚದಾಯಕ ಅಲ್ಲ. ಆನಂತರ ಮತ್ತೊಂದು ಪ್ರಮುಖವಾದಂಥ ಗುಣ ಏನು ಅಂತಂದ್ರೆ, ಶಿಕ್ಷಕ ತನ್ನ ದೌರ್ಬಲ್ಯ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿಕೊಂಡು ತನ್ನ ಬೋಧನಾ ಮಟ್ಟವನ್ನು ಸುಧಾರಿಸಿಕೊಳ್ಬೋದು. ಅದೇ ರೀತಿಯಾಗಿ ವಿದ್ಯಾರ್ಥಿನೂ ಕೂಡ ತನ್ನ ದೌರ್ಬಲ್ಯ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿಕೊಂಡು ತನ್ನ ಕಲಿಕಾ ಮಟ್ಟವನ್ನು ಸುಧಾರಿಸಿಕೊಳ್ಬೋದು. ಆಮೇಲೆ ಇದು ಎಲ್ಲ ಈಗೇನು ನಾವು ಹೇಳಿದೆವಲ್ಲ 8 ಪದ್ಧತಿಗಳು, ಇನ್ನು ಉಳಿದಂಥ 7 ಪದ್ಧತಿಗಳಿಗೆ ಇದೇ ತಳಹದಿ, ಉಳಿದೆಲ್ಲ ಪದ್ಧತಿಗಳಿಗೆ ಇದು ಬುನಾದಿ ಇದ್ದಂಗೈತಿ, ಅಂದರೆ ಇದೇ ಬೇಸ್ಮೆಂಟ್. ಇನ್ನು ಇದರ ದೋಷಗಳು ಏನು ಅಂತಂದ್ರೆ, ಒಂದನೇ ದೋಷ ಏನು ಅಂತಂದ್ರೆ, ಪ್ರಾಮಾಣಿಕ ಚಿಂತನೆ ಮಾಡುವವರಿಗೆ ಮಾತ್ರ ಇದು ಸೀಮಿತ. ಅಂದರೆ ಯಾರು ನನ್ನಲ್ಲಿ ದೌರ್ಬಲ್ಯಗಳು ಯಾವ್ಯಾವು, ಸಾಮರ್ಥ್ಯಗಳು ಯಾವ್ಯಾವು ಅಂತಂದು ಅವನು ಪ್ರಾಮಾಣಿಕವಾಗಿ ಚಿಂತನೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ಒಳಗಡೆ ಒಂದು ತನ್ನಲ್ಲಿ ದೌರ್ಬಲ್ಯಗಳನ್ನು ಇಟ್ಕೊಂಡು ನಾನು ಇಂಥ ಕೆಲಸವನ್ನು ಮಾಡಬಲ್ಲೆ ಅಂತಂದು ಉತ್ಪ್ರೇಕ್ಷೆಯಾಗಿ ಮಾತಾಡ್ತಕ್ಕಂಥವ್ರಿಗೆ ಈ ಒಂದು ಅಂತರಾವಲೋಕನ ವಿಧಾನ ಸೂಕ್ತ ಆಗಿಲ್ಲ. ಆನಂತರ ಎರಡನೆಯ ದೋಷ ಏನು ಅಂತಂದ್ರೆ, ನಿರೀಕ್ಷಕ ಮತ್ತು ನಿರೀಕ್ಷಣೆಗೆ ನಿರೀಕ್ಷಕ ತನ್ನನ್ನೇ ನಿರೀಕ್ಷಣೆ ಮಾಡಿಕೊಳ್ಳೋದು ಏಕಕಾಲಕ್ಕೆ ಅಸಾಧ್ಯವಾಗಿದೆ. ಅಂದ್ರೆ ನಾನು ಈ ಪಾಠ ಮಾಡ್ತಾಯಿದ್ದೀನಿ ಅಂತಂದ್ರೆ ನನ್ನನ್ನು ನಾನು ಯಾವ ರೀತಿಯಾಗಿ ಪಾಠ ಮಾಡ್ತಾಯಿದ್ದೀನಿ, ಯಾವ ರೀತಿಯಾಗಿ ನನ್ನ ಬೋಧನೆ ಪರಿಣಾಮಕಾರಿ ಐತಿ ಅಂತಂದು ವೀಕ್ಷಣೆ ಮಾಡೋದಕ್ಕೆ ಅಸಾಧ್ಯ ಆಗುತ್ತೆ. ಅಂದ್ರೆ ನಾನು ಅದನ್ನು ಪಾಠ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ಅಬ್ಸರ್ವ್ ಮಾಡ್ಕೊತ ಹೋದ್ರೆ ನನಗೆ ಪಾಠ ಮಾಡೋಕ್ಕಾಗಲ್ಲ. ಪಾಠ ಮಾಡೋಕ್ಕೆ ಹೋದ್ವಪ್ಪ ಅಂತಂದ್ರೆ ನನ್ನನ್ನು ನಾನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದು ಏಕಕಾಲಕ್ಕೆ ಅಸಾಧ್ಯವಾಗಿದೆ. ಆನಂತರ ವ್ಯಕ್ತಿ ಹೇಳಿದ್ದನ್ನು ನಂಬತಕ್ಕಂಥ ಸ್ಥಿತಿ ಇದು. ವ್ಯಕ್ತಿ ಅವ ಹೆಂಗಿರ್ತಾನೇನೋ, ಒಳಗಡೆ ಒಳ್ಳೆಯವಿರ್ತಾನೋ ಕೆಟ್ಟವನಿರ್ತಾನೋ ಗೊತ್ತಿಲ್ಲ. ಹೊರಗಡೆ ನಾನು ಒಳಗಡೆ ಕೆಟ್ಟವಿದ್ದು ಹೊರಗಡೆ ನಾನು ಒಳ್ಳೆಯವಂತ ಹೇಳಿದ್ನಪ್ಪ ಅಂತಾರೆ ಅದನ್ನು ಯಾರಾದರೂ ನಂಬಲೇಬೇಕು. ಆದ್ದರಿಂದ ಇದು ವ್ಯಕ್ತಿನಿಷ್ಠವಾಗೈತಿ. ಬಹಳಷ್ಟು ವ್ಯಕ್ತಿನಿಷ್ಠವಾಗಿರ್ತಕ್ಕಂತಹ ಒಂದು ವಿಧಾನ ಯಾವುದು ಅಂತಂದ್ರೆ ಅದು ಅಂತರಾವಲೋಕನ ವಿಧಾನ.
ಆನಂತರ ಇದರದ್ದು ಇನ್ನೂ ಒಂದು ಪ್ರಮುಖವಾದಂಥ ದೋಷ ಏನು ಅಂತಂದ್ರೆ, ಮಕ್ಕಳಿಗೆ ಇದನ್ನು ಅನ್ವಯಿಸೋದಕ್ಕೆ ಸಾಧ್ಯ ಇಲ್ಲ. ಮಾನಸಿಕ ಅಸ್ವಸ್ಥರು, ಪ್ರಾಣಿಗಳಿಗೆ ಇದು ಅನುಪಯುಕ್ತವಾಗೈತಿ. ಅಂದ್ರೆ ಮಕ್ಕಳು, ಮಾನಸಿಕ ಅಸ್ವಸ್ಥರು ಮತ್ತು ಪ್ರಾಣಿಗಳಿಗೆ ಇದು ಅನುಪಯುಕ್ತವಾದಂಥ ಒಂದು ವಿಧಾನ. ಆದ್ದರಿಂದ ಇದನ್ನು ಏನು ಅತ್ಯಂತ ವ್ಯಕ್ತಿನಿಷ್ಠವಾದಂಥ ವಿಧಾನ ಅಂತಂದು ಎಲ್ಲರೂ ಒಪ್ಪಿಕೊಂಡಾರ. ಇಷ್ಟು ಏನಪ್ಪ ಅಂತಂದ್ರೆ ನಾವು ಇಲ್ಲಿವರೆಗೆ ಅಧ್ಯಯನ ಮಾಡಿದ್ವಿ. ಇದರಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರ್ತಕ್ಕಂಥ ಸಂಭವ ಐತಿ. ಆದ್ದರಿಂದ ಇನ್ನೊಂದು ಸಲ ಸರಿಯಾಗಿ ಕೇಳ್ರಿ, ಇನ್ನೊಂದು ಸಲ ಸರಿಯಾಗಿ ಕೇಳಿ TETಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಿರಿ ಅಂತ ಹೇಳ್ತಾ ನನ್ನ ಈ ಬೋಧನೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಂತರ ಇನ್ನುಳಿದಂಥ ವಿಧಾನಗಳನ್ನು ಅಧ್ಯಯನ ಮಾಡೋಣ ಅಂತ. ನಿಮಗಿಷ್ಟ ಆದ್ನಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿರಿ.